ದೋಷಕ್ಕೆ ಪರಿಹಾರ ಬೇಕುಸಮಸ್ಯೆಗೆ ನಿವಾರಣೆ ಬೇಕು, ವ್ಯಾಧಿಗೆ ಚಿಕಿತ್ಸೆ ಬೇಕು. ಏನಿಲ್ಲ ಅಂದ್ರೆ ಏನಿಲ್ಲ ಅಲ್ವಾ? ಇಲ್ಲಿ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಇರುವಂತಹ ಸ್ಥಳ. ಎಷ್ಟೋ ದ್ರವ್ಯ ಬಂದಿದೆ, ಎಷ್ಟೋ ದ್ರವ್ಯ ಹೋಗಿದೆ, ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾರೆ. ಇದರದ ಮಿತ್ತ ಬಹುಕೃತ ವೇಷ.
ಆಶ್ಚರ್ಯ ಆಗಿದ್ದು ಅಂದ್ರೆ ದೇವ್ರ ವಿರೋಧಿಗಳು ಕೂಡ ನಮ್ಮಲ್ಲಿದ್ದಾರೆ. ಅವ್ರನ್ನೆಲ್ಲ ನಾನು ಒಂದು ವಿನಂತಿ ಮಾಡ್ತೇನೆ, ನೀವೆಲ್ಲ ಹೋಗಿ ಅನ್ಯ ಧರ್ಮೀಯರ ಹತ್ರ ಹೆಂಗೆ ಅವ್ರ ಧರ್ಮನ ಉಳಿಸ್ಕೊಂತಾರೆ ಅಂತ ಹೋಗಿ ನೋಡ್ಕೊಂಬನ್ನಿ, ನಿಮಗೆ ಗೌರವ ಹೆಚ್ಚು. ತಮ್ಮ ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಅವರು ಧರ್ಮದ ಒಂದು ಗೌರವವನ್ನು ಬಿಡಕ್ಕೆ ಹೋಗೋದಿಲ್ಲ. ಬಟ್ ನಮ್ಮಲ್ಲೇ ಈ ರೀತಿಯಾದಂಥ ಭಾಷೆಗಳನ್ನ ಹೇಳಿದಾಗ ಒಂದು ಸ್ವಲ್ಪ ಜಾಣ್ಮೆ ಇರಬೇಕು. ಯಾಕೆ ಅಂದರೆ ನಂಬಿಕೆ ಉಳ್ಳವರು ತೊಂಬತ್ತು ಭಾಗ ಇದ್ದಾರೆ, ನಂಬಿಕೆ ಇಲ್ಲದವರು ಹತ್ತು ಭಾಗ ಇದ್ದಾರೆ. ಹಾಗೆ ಹತ್ತು ಭಾಗದವರು ತೊಂಬತ್ತು ಭಾಗದವರನ್ನು ನೋಯಿಸಬಾರ್ದು. ಅದು ನಾನು ವಿನಂತಿ, ಬೇರೆ ಇನ್ನೇನಿಲ್ಲ ನಾವು ಹೇಳೋದು. ಇದು ಬಂದು ಶಾರದೆ ದೇಗುಲ. ಇಲ್ಲಿ ಎಲ್ಲ ಕಲಾವಿದರು ಸೇರಿ ಒಂದು ಕಲಾವಿದರ ಸಂಘ ಅಂತ ರಾಜಕುಮಾರ್ ಅವರು, I think ನಾನು ಭಾಳ ಅದೃಷ್ಟವಂತ ಅಂತ ನಾನು ಹೇಳೋದು. ಅವರು ಅನೇಕ ಹೋಟೆಲ್ಗಳಲ್ಲಾಗ್ಬೋದು ಅಥವಾ ಎಲ್ಲೇ ಆಗ್ಬೋದು, ಎಲ್ಲ ಕಲಾವಿದರುಗಳನ್ನೆಲ್ಲ ಸೇರಿಸಿ ಮಾಸಿಕವಾಗಿ ಒಂದು ಸಭೆ ಮಾಡೋದು ಅಥವಾ ಮೂರು ತಿಂಗಳಿಗೊಂದು ಸಭೆ ಮಾಡೋದು, ಆರು ತಿಂಗಳಿಗೆ ಮಾಡೋದು, ಯಾವ್ದಾದ್ರು ಕಷ್ಟ ಸುಖ ಇದ್ದಾಗ
ಅಂಡ್ ಅಫ್ಕೋರ್ಸ್ ಹಬ್ಬ ಸಮಯದಲ್ಲಿ ಒಳ್ಳೆ ಒಂದು ಪೂಜೆ ಆಗಿ ಒಂದು ಒಳ್ಳೆ ಪ್ರಸಾದ ಸಿಕ್ಕಿದ್ರೆ ತುಂಬಾನೇ ಖುಷಿ.
ವರಲಕ್ಷ್ಮಿ ಹಬ್ಬಕ್ಕೆ
ಆ ವರಮಹಾಲಕ್ಷ್ಮಿ ಪೂಜೆ ದಿನ ನಾವು ಮನೆಯಲ್ಲಿ ಆ, ತುಂಬಾ ಚಿಕ್ಕದಾಗಿ ಪೂಜೆ ಮಾಡ್ತೀವಿ. ಆಮೇಲೆ ಅಫ್ಕೋರ್ಸ್ ಅಡಿಗೆ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಅಡಿಗೆ. ಆ, ಈ ಸತಿ ನಮ್ಮನೆ ಪಕ್ಕದಲ್ಲಿ ದೇವಸ್ಥಾನ ಅಲ್ಲಿ ಕೂಡ ಹೋಗಿ ಒಂದು ಪೂಜೆ ಮಾಡಿಸ್ತಾ ಇದೀವಿ. ಇವತ್ತು ಇಲ್ಲಿ ಪೂಜೆ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ ಸಂಭ್ರಮ, ತುಂಬಾ ಪಾಸಿಟಿವ್ ವೈಬ್ಸ್ ಅಂತ ಅನ್ಸ್ತಾ ಇದೆ, ಚೆನ್ನಾಗೇ ಆಗುತ್ತೆ ಎಲ್ಲ.
ಸ್ಪಂದಿಸುವಂಥದ್ದು ಎಲ್ಲ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಈ ಬಿಲ್ಡಿಂಗ್ ಎಲ್ಲ ತುಂಬ ಕಷ್ಟಪಟ್ಟು ಅಂಬರೀಷ್ ಅವರು ಅವಾಗ ಅವ್ರಿಗೆ ಅಧಿಕಾರದಲ್ಲಿದ್ದರು, ಮತ್ತು ಎಲ್ಲ ಸ್ನೇಹಿತರಿದ್ದರು, ಮತ್ತು ಇಂಡಸ್ಟ್ರಿ ಇವತ್ತು ಎಲ್ಲರೂ ಹಿರಿಯರು ಎಲ್ಲರೂ ಸೇರಿ ಈ ಬಿಲ್ಡಿಂಗ್ನ ಕಟ್ಟಿ ಮುಗಿಸ್ತಾರೆ. ಅದಾದ ಮೇಲೆ ಯಾಕೋ ಇದು ಚಾಲನೆ ಆಗಲಿಲ್ಲ, ಅಲ್ಲೇ ನಿಂತುಬಿಡ್ತು. ಬಹುಶಃ ರಾಘವೇಂದ್ರ ಅವ್ರಿಗೆ ಅದು ಒಂದು ಮನಸ್ಸಿಗೆ ಬಂದಿದೆ. ನಾವು ಅವರು ದೂರವಾಣಿಯಲ್ಲಿ ಮಾತಾಡ್ಬೇಕಾದ್ರೆ ಅವ್ರಿಗೆ ಹೇಳಿದ್ದು ನಾನು ಇಷ್ಟೇ, ನಮ್ಮ ಬದುಕಲ್ಲಿ ಕೇರ್ ಆಫ್ ಫುಟ್ಪಾತಿಂದ ಬಂದಂಥವ್ರು ನಾವು, ನಮಗೆ ಶಾರದೆ ಎಲ್ಲ ಆಶೀರ್ವಾದ ಮಾಡ್ಬಿಡ್ತಾರೆ. ನಾವು ಯಾಕೆ ಮುಂದಿನ ಪೀಳಿಗೆಗೆ ಒಳ್ಳೇದಾಗಲಿ ಅಂತ ಹರಸ್ಬಿಟ್ಟು ಬಿಟ್ಟುಕೊಟ್ಬಿಡ್ಬಾರ್ದು ಅನ್ನೋದು ನಾನು ಮಾತಾಡ್ದೆ. ಪಾಪ ಆತನೂ ಅದನ್ನೇ ಹೇಳ್ದ, ಇಲ್ಲ ಇಲ್ಲ ನನ್ನ ಮನಸ್ಸಿನಲ್ಲೂ ಅದೇ ಇದೆ ಅಂತ. ಮುಖ್ಯಮಂತ್ರಿಯವರು ಸಭೆ ಹಿಂದೆ ಒಂದು ಒಂದು ತಿಂಗಳು ಎರಡು ತಿಂಗಳ ಕೆಳಗೆ ನಡೆದಾಗ ಈ ವಿಷಯ ಪ್ರಸ್ತಾಪ ಮಾಡ್ತಾರೆ. ಇಲ್ಲಿ ಈಗ ಅದಕ್ಕೆ ಚಾಲನೆ ಸಿಗ.
ಈ ಹಿಂದೆ ಶಾರದಾ ಪೂಜೆ, ಗಣೇಶ ಚತುರ್ಥಿ, ಅನೇಕ ಅನೇಕ ತಮ್ಮ ಮೂಲಕವಾಗಿ ಚಿತ್ರದುರ್ಗ ಆಗಿದೆ. ಅಲ್ಲಿ ಬರುವಾಗಲೇ ತಲೆ ತಗ್ಗಿಸಿಕೊಂಡು ಬರಬೇಕು. ಹಾಗೆ ಆ ಭಾಗದಲ್ಲಿ ತನ್ನ ಬಿಂಬವನ್ನು ಒಂದು ಪ್ರತಿಷ್ಠಾಪನೆ ಮಾಡಿಸ್ಬೇಕು. ಅರಿವಾಯ್ತಾ? ಅಶೌಚಾದ್ರೂ ಕೂಡ ತನ್ನ ವೃಕ್ಷದ ಎಲೆ ಈ ಕಟ್ಟಡಕ್ಕೆ ತಾಕ್ತಾ ಇದೆ, ಏನು ಅಪಶಕುನ ಆದ್ರೂ ಕೂಡ ತಾಕ್ತಾ ಇದೆ. ಆದ್ರೆ ಈ ತನಕ ರಕ್ಷಣೆ ಕೊಡ್ತಿದ್ದ ಆ ವೃಕ್ಷವೇ. ಹಾಗಾಗಿ ಇದನ್ನೊಂದು ಆದಷ್ಟು ಶೀಘ್ರದಲ್ಲಿ ಮಾಡಬಹುದಾ?
ಒಂದು ಕನ್ನಿಕಾ ಪರಮೇಶ್ವರಿಯ ಒಂದು ವಿಗ್ರಹವನ್ನು ಈ ಜಾಗದಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು. ಮತ್ತೆ ಈ ಭಾಗದಲ್ಲಿ ನಾಗದೇವರ ವಿಶೇಷವಾದಂತಹ ಬಿಂಬ ಪ್ರತಿಷ್ಠಾಪನಾದಿಗಳನ್ನೆಲ್ಲ ಮಾಡಿ, ಯಾಕಂತ ಹೇಳಿದ್ರೆ ಈ ಕ್ಷೇತ್ರಕ್ಕೆ ಇಲ್ಲಿಯವರೆಗೂ ಬಿಂಬಾದಿಗಳು ಇಲ್ಲದಿದ್ರು ಕೂಡ ವೃಕ್ಷದಲ್ಲಿದ್ದುಕೊಂಡು ನಿಮ್ಗೆಲ್ಲ ರಕ್ಷಣೆ ಕೊಟ್ಟಂತಹ ಸಾನ್ನಿಧ್ಯ ನಾನು ನನಗೊಂದು ಬಿಂಬ ಕೊಟ್ಟು ಆರಾಧನೆ ಮಾಡಿದ್ರೆ ಈ ಕ್ಷೇತ್ರಕ್ಕೆ
ಕಾರಣ ಇಷ್ಟೇ, ಇಲ್ಲಿ ನಾಲ್ಕೈದು ವಾಲ್ಮೀಕಿ ಛೇದನ ಮಾಡಿ ಈ ಕಟ್ಟಡವನ್ನು ನಿರ್ಮಿಸಿದ್ದಾರೆ, ತನ್ನದಾದಂತಹ ಸಾನ್ನಿಧ್ಯವನ್ನು ಛೇದಿಸಿದ್ದಾರೆ. ಯಾವುದೇ ವಿಗ್ರಹ ಇಲ್ಲಿ ಈ ಸ್ಥಳದಲ್ಲಿ ಇರಲಿಲ್ಲ. ಒಂದು ಶಿಲೆಯಲ್ಲಿ ದೇವಿ ಸಾನ್ನಿಧ್ಯ ಎನ್ನುವಂಥದ್ದು ಈ ಸ್ಥಳದಲ್ಲಿ ಇತ್ತು. ಹಾಗಾಗಿ ಇದು ಆಡಂಬರದಲ್ಲಿ ದೇವಾಲಯವನ್ನಾಗಿ ನಿರ್ಮಿಸಿ ಅಂತ ಹೇಳಿದ್ದಲ್ಲ, ಯಥಾಕಿಂಚಿತ್ ರೂಪದಲ್ಲಿ ಒಂದು ಆರೂಢವನ್ನು ನಿರ್ಮಿಸಿ ಸುಬ್ರಹ್ಮಣ್ಯನಿಗೆ ತನಗೆ ಬೇಕಾಗಿರತಕ್ಕಂತಹ ಪೀಠವನ್ನು ರಚಿಸಿ ಬಿಂಬ ಪ್ರತಿಷ್ಠಾಪನಾದಿ ಧಾರ್ಮಿಕ ಸತ್ಕಾರ್ಯವನ್ನು ಮಾಡಿ ಪ್ರಾಯಶ್ಚಿತ್ತಾದಿಯನ್ನು ನಡೆಸಿಕೊಂಡು ಆ ಸಮಯದಲ್ಲಿ ಇವತ್ತು ಹುಟ್ಟಿದ ಮಗುವನ್ನು ತಾನು ತರಿಸ್ತೇನೆ.
ಒಂದು ದೇವರಿಗೆ ಬೇಕಾದಂತಹ ಒಂದು ಆರೂಢ ನಿರ್ಮಾಣ ಮಾಡಿ ದೊಡ್ಡ ದೇವ
ಇದು ಯಾವತ್ತೋ ಆಗ್ಬೇಕಿತ್ತು,
ವಾಲ್ಮೀಕಿ ಇದ್ದಂತಹ ಜಾಗ.
ದೇವರಲ್ಲಿ ದೇವರಲ್ಲಿ ಒಂದು ಪ್ರಾರ್ಥನೆ ಯಾರು ಹೇಳಿದರೆ ಕೇಳ್ತಾರೆ. ನಾವು ನಮ್ಮ ಧಾರಣೆ ಧಾರಣಾ ಶಕ್ತಿಗೆ ತಕ್ಕಂತೆ ಬಿಂಬ ಪ್ರತಿಷ್ಠೆ, ದೇವರ ಪ್ರತಿಷ್ಠೆಯನ್ನು ಮಾಡ್ತೀವಿ. ಹೆಚ್ಚಿನದ್ದನ್ನು ಮಾಡಲಿಕ್ಕೆ ನಮಗೆ ಐಕ್ಯಮತ್ಯ ಕೊಟ್ಟವ ನಾವು ಮಾಡ್ತೀವಿ. ಅದು ಕೊಡಿ.
ಅದು ತಾನು ಮಾಡ್ತೇನೆ. ದೋಷಕ್ಕೆ ಪರಿಹಾರ ಬೇಕುಸಮಸ್ಯೆಗೆ ನಿವಾರಣೆ ಬೇಕು, ವ್ಯಾಧಿಗೆ ಚಿಕಿತ್ಸೆ ಬೇಕು. ಏನಿಲ್ಲ ಅಂದ್ರೆ ಏನಿಲ್ಲ.
ಅಲ್ವಾ? ಇಲ್ಲಿ ತ್ರಿಪುರ ಸುಂದರಿ ರಾಜರಾಜೇಶ್ವರಿ ಇರುವಂತಹ ಸ್ಥಳ. ಎಷ್ಟೋ ದ್ರವ್ಯ ಬಂದಿದೆ, ಎಷ್ಟೋ ದ್ರವ್ಯ ಹೋಗಿದೆ, ಎಷ್ಟೋ ಬಡ ಕುಟುಂಬ ನಟನಾಗಿದ್ದಾರೆ. ಉದರದ ಮಿತ್ತ ಬಹುಕೃತ ವೇಷ. ಈ ಸ್ಥಳದಲ್ಲಿ ಉತ್ತಮ ಮನಸ್ಸಿನಿಂದ ಬಂದಾಗ ತಾನು ಅನುಗ್ರಹಿಸಿ ನಡೆಸಿಕೊಟ್ಟಿದ್ದೇನೆ, ಮುಂದಕ್ಕೂ ಕೂಡ ಅನುಗ್ರಹಿಸ್ತೇನೆ. ಪರಿಪರಿಯಾಗಿ ತಾನು ಉತ್ತರ ಹೇಳುವುದಿಲ್ಲ. ಇದು ಅಮಣ್ಣಾಯರ ಸಮಕ್ಷಮದಲ್ಲೇ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಶರವನ್ನವರಾತ್ರಿಯ ಮೊದಲು ತನಗೆ ಆಗಬೇಕು. ಇದು ಕನ್ನಿಕೆ ತಿಳ್ಕೊಳ್ಳಿ, ಯಾವುದೇ ಒಂದು ಆಡಂಬರದ ಪೂಜೆ ಎಲ್ಲ ಬೇಡ. ಇಲ್ಲಿ ಕನ್ನಿಕೆ, ಕನ್ನಿಕೆಗೆ ಶಿಲಾಮಯ ಒಂದು ಆಲಯ, ತನಗೆ ಮೂರು ಬಿಂಬ ಪ್ರತಿಷ್ಠೆ. ಈ ಸ್ಥಳದಲ್ಲಿ ಉತ್ತರ ಹಾಗೂ ದಕ್ಷಿಣದಲ್ಲಿ ತನ್ನ ಎರಡು ಜಲನಾಗನಾಗಿ ಸಂಚರಿಸಿಕೊಂಡು ಬಂದಂತಹ ಸ್ಥಳ ಇತ್ತು, ಅದು ನಾಶ ಆಗಿದೆ. ಇರ್ಲಿ, ಇನ್ನು ಮುಂದಕ್ಕೆ ಅಭಿವೃದ್ಧಿಗೊಳಿಸುವಂತಹ ಕೆಲಸ ತಂದು ಇವತ್ತು ಇಷ್ಟೆಲ್ಲ ಆಗ್ತದೆ ಅಂತೇಳಿ ಯೋಚನೆ ಮಾಡಿದ್ದೀರಾ ಅಲ್ವಾ? ಹಾಗಾಗಿ ಭಕ್ತಿ ಮಾತ್ರ ಕಡಿಮೆ ಆಗಬಾರದು. ದ್ರವ್ಯ ಯಾರಿಗೂ ಕಡಿಮೆ ಕೊಡ್ಲಿಲ್ಲ. ಹಿಂದೆ ಆಗುವಂಥದ್ದು ಯಾವುದೂ ಕೂಡ ಇಲ್ಲಿ ಆಗ್ತಾ ಇಲ್ಲ. ಹಿಂದೆ ಮಾಸ ಮಾಸ ಏನ್ ಮಾಡ್ತಾ ಇದ್ದೀರಿ? ಹಿಂದೆ
ತಿಂಗಳು ತಿಂಗಳು ಏನ್ ಮಾಡ್ತಾ ಇದ್ರಿ ಈ ಕ್ಷೇತ್ರದಲ್ಲಿ?
ಹಿಂದೆ
ಪೂಜೆ ನಡೀತಾ ಇದೆ.
ಈಗ ನನ್ನ ಮೇಲೆ ಬೇಸರವಾ? ಯಾರ ಮೇಲೆ ಬೇಸರ? ಪ್ರಮಾದ ಆಗಿದೆ ಅಷ್ಟೇ. ತನ್ನ ಮಕ್ಕಳಿಗೆ ಕಿವಿ ಹಿಡಿದ್ರು ಕೂಡ ತಪ್ಪು ಹೊರಿಸಬಾರ್ದು. ಆದಂತಹ ಪ್ರಮಾದವನ್ನು ಸನ್ನಿಧಾನ ತಾನು ತಿಳಿಸಬೇಕು. ಹಾಗಾಗಿ ಈ ಕೂಡಲೇ ಪ್ರಾರಂಭಿಸಬೇಕು ಅದನ್ನು.
ತಿಂಗಳು ತಿಂಗಳು ಮಾಡ್ತಾ ಇದ್ದ ಪೂಜೆ
ಏನದು ಪೂಜೆ?
ಏನಾಗ್ತಾ ಇದೆ? ಏನ್ ನಡೀತಾ ಇತ್ತು ತಿಂಗಳು ತಿಂಗಳು? ಹಾ, ದೇವರು.
ಇದು ಪುನಃ ಪ್ರಾರಂಭಿಸಬೇಕು.
ಮೇಲೆ ಎದ್ದು ಬಂದ್ಬಿಟ್ಟಿವಿ. ಯಾಕೆಂದರೆ ನನಗೆ ಭಾಳ ನೋವಾಯಿತು. ದೇವ್ರ ಬಗ್ಗೆ ಎಲ್ಲ ಮಾತಾಡಿದಾಗೆಲ್ಲ ಅದನ್ನು ಅಪಭ್ರಂಶ ಮಾಡಿ ಮಾತಾಡುವಂಥದ್ದು ಎಲ್ಲ ನಾನು ನೋಡಿದೆ. ಅದು ಅವರವರ ಸಂಸ್ಕೃತಿ, ಯಾರೇ ಆಗಿರಲಿ. ಶಾರದಾ ದೇಗುಲ ಅಂದರೆ ಅವರೆಲ್ಲರೂ ಕೂಡ ಶಾರದೆಯ ಮಕ್ಕಳು, ಒಂದು ಮೇಕಪ್ ಹಾಕೋತಾರೆ. ಅಲ್ಲಿ ಕೂಡ ಒಂದು ದೇವರಿಗೆ ನಮಸ್ಕಾರ ಮಾಡಿ ನಮ್ಮ ಕೆಲಸನ ಆರಂಭ ಮಾಡೋದು ನಮ್ಗೆ ಹೇಳ್ಕೊಟ್ಟಿರೋದು ನನಗೆ, ಬೇರೆಯವ್ರ ಬಗ್ಗೆ ನಮಗೆ. ಹಾಗಾಗಿ ನಮಗೆ ಭಾಳ ಶ್ರದ್ಧೆ. ಕೃಷ್ಣ ಒಂದೇ ಮಾತು ಹೇಳಿರೋದು, ಆ ಮಾತನ್ನು ನಾವು ಪಾಲಿಸ್ಕೊಂಡು ಬರ್ತಾ ಇದ್ದೀವಿ.
ಚಿಂತೆಯಂತೋಮ ಯೇ ಜನ ಪರಿಪಾತ ತೇಷಾಂ ನಿತ್ಯಾಭಿಯುಕ್ತಾನ ಯೋಗಕ್ಷೇಮ ವಹಾಮ್ಯಹಂ. ನಂಬು, ನಾನು ಉದ್ಧಾರ ಆಗ್ತೀಯ. ಅದಕ್ಕೆ ಅದು ನನಗೆ ಅಂತಲ್ಲ, ಬಹುತೇಕರು ಇವಾಗ ರಾಕ್ಲೈನ್ ವೆಂಕಟೇಶ್ ಆಗಲಿ, ಗೋವಿಂದವರಾಗಲಿ, ಇನ್ನು ಅನೇಕ ಸ್ನೇಹಿತರು ಯಾರ್ಯಾರಿದ್ದಾರೆ, ನಾವೆಲ್ಲ ದೇವರನ್ನು ನಂಬಿ ಬೆ ಬೆಳೆದವರು. ಬಟ್ ನಮಗೆ ಸ್ವಲ್ಪ ಆಶ್ಚರ್ಯ ಆಗಿದ್ದು ಅಂದರೆ ದೇವ್ರ ವಿರೋಧಿಗಳು ಕೂಡ ನಮ್ಮಲ್ಲಿದ್ದಾರೆ. ಅವ್ರನ್ನೆಲ್ಲ ನಾನು ಒಂದು ವಿನಂತಿ ಮಾಡ್ತೇನೆ, ನೀವೆಲ್ಲ ಹೋಗಿ ಅನ್ಯ ಧರ್ಮೀಯರ ಹತ್ರ ಹೆಂಗೆ ಅವ್ರ ಧರ್ಮನ ಉಳಿಸ್ಕೊಂತಾರೆ ಅಂತ ಹೋಗಿ ನೋಡ್ಕೊಂಬನ್ನಿ. ನಿಮಗೆ ಗೌರವ ಹೆಚ್ಚು. ತಮ್ಮ ಪ್ರಾಣ ಬೇಕಾದ್ರೆ ಬಿಡ್ತಾರೆ, ಅವರು ಧರ್ಮದ ಒಂದು ಗೌರವವನ್ನು ಬಿಡಕ್ಕೆ ಹೋಗೋದಿಲ್ಲ. ಬಟ್ ನಮ್ಮಲ್ಲೇ ಈ ರೀತಿಯಾದಂಥ ಭಾಷೆಗಳನ್ನ ಹೇಳಿದಾಗ ಒಂದು ಸ್ವಲ್ಪ ಜಾಣ್ಮೆ ಇರಬೇಕು. ಯಾಕೆ ಅಂದರೆ ನಂಬಿಕೆ ಉಳ್ಳವರು ತೊಂಬತ್ತು ಭಾಗ ಇದ್ದಾರೆ, ನಂಬಿಕೆ ಇಲ್ಲದವರು ಹತ್ತು ಭಾಗ ಇದ್ದಾರೆ.
ನಾನು ಇಟ್ಕೋತೀನಿ ಮೇಡಮ್. ಹೈಟ್ ಇಲ್ಲ, ಅವ್ರು ವೆಯ್ಟ್ಲೆಸ್. Hi madam.
Hello,
madam, ಹೇಳಿ, ಇವತ್ತು ಚಿತ್ರರಂಗದಲ್ಲಿ ಹೋಮ ಮಾಡಿದ್ದಾರೆ.
ತುಂಬಾ ಖುಷಿ ಖುಷಿ ಆಗ್ತಿದೆ. ಆಮ್, ತುಂಬಾ ಲಕ್ಷಣವಾಗಿದೆ ಎಲ್ಲ ಡೆಕೋರೇಷನ್ಸ್ ಇವತ್ತಾಗಿದ್ದು. ಆಮೇಲೆ ಯಾವ ರೀತಿಯಲ್ಲಿ ಪೂಜೆ ನಡೆಸ್ತು, ಹೋಮ ಆಯ್ತು. ಆ ತುಂಬಾನೇ ನನಗೆ ಪೂಜಾ ಪೂಜೆ ಹೋಮ ಎಲ್ಲ ತುಂಬಾನೇ ಇಷ್ಟ. ಸೊ ಯುನೋ ತುಂಬಾ ಖುಷಿ ಆಗುತ್ತೆ. Vibes are really positive. I think it's about positive vibes. And ದೊಡ್ಡವರು ಇವಾಗ ಎಲ್ರು ಸೇರಿ ಈ ಒಂದು ಇಂಡಸ್ಟ್ರಿಗೆ ಇಲ್ಲೆಲ್ಲ ಚೆನ್ನಾಗಾಗ್ಬೇಕು, ಬೆಳಿಬೇಕು ಅಂತ ಒಂದು ಯುನೋ ಒಂದು ಎಫರ್ಟ್ ತರ ಮಾಡಿದ್ದಾರೆ. ಅಂಡ್ ಒಂದು ಅಭಿಪ್ರಾಯ ಇಟ್ಕೊಂಡು ಪ್ರೀತಿಯಿಂದ ಮಾಡಿರೋದು ತುಂಬಾನೇ ಖುಷಿ ಆಗತ್ತೆ. ಅಂಡ್ ಯಾ, ತುಂಬಾ ಚೆನ್ನಾಗಿದೆ ಸಂಭ್ರಮ, ತುಂಬಾ ಚೆನ್ನಾಗಿದೆ.
ಈ ಯಾಗದಿಂದ ಎಲ್ಲದಕ್ಕೂ ಒಂಥರ ಹಬ್ಬದ ಥರನೇ ವಾತಾವರಣ ಇದೆ. ಸೊ ಎಲ್ಲ ನಮ್ಮ ಇಂಡಸ್ಟ್ರಿ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ಕೊಂಡೆ. ಇದ್ರ ಬಗ್ಗೆ
ಫಸ್ಟ್ ಆಫ್ ಆಲ್ ವರಮಹಾಲಕ್ಷ್ಮಿ ಹಬ್ಬದ ದಿನ ಇಷ್ಟು ಒಳ್ಳೆ ಹೋಮ ಪೂಜೆ ನಡೀತಾ ಇದೆ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. And I think anything to do with faith, culture, anything to do with people, it's extremely important and extremely beneficial ಅಂತ ನನ್ಗೆ ಅನ್ಸುತ್ತೆ. ಅಂಡ್ ಅಫ್ಕೋರ್ಸ್ ಹಬ್ಬ ಸಮಯದಲ್ಲಿ ಒಳ್ಳೆ ಒಂದು ಪೂಜೆ ಆಗಿ ಒಂದು ಒಳ್ಳೆ ಪ್ರಸಾದ ಸಿಕ್ಕಿದ್ರೆ ತುಂಬಾನೇ ಖುಷಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಹಳ ವಿಷಯ ಹೇಳ್ಬಿಡಿ.
ಆ ವರಮಹಾಲಕ್ಷ್ಮಿ ಪೂಜೆ ದಿನ ನಾವು ಮನೆಯಲ್ಲಿ ಆ, ತುಂಬಾ ಚಿಕ್ಕದಾಗಿ ಪೂಜೆ ಮಾಡ್ತೀವಿ. ಆಮೇಲೆ ಅಫ್ಕೋರ್ಸ್ ಅಡಿಗೆ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬದ ಸ್ಪೆಷಲ್ ಅಡಿಗೆ. ಆ, ಈ ಸತಿ ನಮ್ಮನೆ ಪಕ್ಕದಲ್ಲಿ ದೇವಸ್ಥಾನ ಅಲ್ಲಿ ಕೂಡ ಹೋಗಿ ಒಂದು ಪೂಜೆ ಮಾಡಿಸ್ತಾ ಇದೀವಿ. ಇವತ್ತು ಇಲ್ಲಿ ಪೂಜೆ ಆಗಿದೆ. ಸೊ ತುಂಬಾ ಚೆನ್ನಾಗಿದೆ ಸಂಭ್ರಮ, ತುಂಬಾ ಪಾಸಿಟಿವ್ ವೈಬ್ಸ್ ಅಂತ ಅನ್ಸ್ತಾ ಇದೆ, ಚೆನ್ನಾಗೇ ಆಗುತ್ತೆ.
ಮೇಡಮ್, ಒಂದ್ ಒಳ್ಳೆ ಯಾಗ ಮಾಡಿದ್ದಾರೆ. ಇವತ್ತಿನ ದಿನಗಳಲ್ಲಿ ಫಿಲ್ಮ್ ನೋಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಒಂದ್ ಒಳ್ಳೆ ಪೂಜೆ ಮಾಡ್ಸಿದ್ದಾರೆ ಇಲ್ಲಿ. ಸೊ ಇನ್ಮೇಲಾದ್ರೂ ಜನ ಓಡ್ಲಿ ಅಂತ ಅಂದ್ಬಿಟ್ಟು
ಸಿ, I feel ಯಾವತ್ತು ಈ ತರ ಪೂ- ಆ, ಪೂಜಾ ಹೋಮ ಇವತ್ತು ಮಾಡಿರೋದು ಇಂಡಸ್ಟ್ರಿ ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ. ಬಟ್ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ that Viji's movie is doing very very well. ತುಂಬಾ ಖುಷಿ ಆಗುತ್ತೆ. ಇಡೀ ತಂಡಕ್ಕೆ ನಾನು ಕಂಗ್ರಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಅದಾದ್ಮೇಲೆ ಅಫ್ಕೋರ್ಸ್ ಹಬ್ಬ ಸಮಯ ಇದೆ. ಆ, ಅದಾದ್ಮೇಲೆ ಇವಾಗ ಬರ್ತಾ ಇರೋ ಸಿನಿಮಾಗಳು ತುಂಬಾ ಹೈಪಲ್ ಇದೆ. I think every industry has a phase that ಕೆಲವೊಂದ್ಸತಿ ಫ್ಲಾಪ್ ಆಗುತ್ತೆ, ಕೆಲವೊಂದ್ಸತಿ ಹಿಟ್ ಆಗುತ್ತೆ, ಕೆಲವೊಂದ್ಸತಿ ಚೆನ್ನಾಗ್ ಮಾಡ್ತೀವಿ, ಕೆಲವೊಂದ್ಸತಿ ಚೆನ್ನಾಗ್ ಮಾಡಲ್ಲ. ಅದಕ್ಕಂತ ತಲೆಯಲ್ಲಿ ಇಟ್ಕೊಂಡು we shouldn't be affected by it ಅಂತ. ನಾವು ನಮ್ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಜೆನ್ಯೂನಿಟಿಯಿಂದ. And sandalwood is one of the most underrated, talented industries. And I think it's getting its due after COVID. So we should just wait and watch for even better, bigger things to happen.